ಮೇಡಮ್ ಅಲ್ಲ ಸರ್.
Okay sir. Cinema
ಚೆನ್ನಾಗಿದೆ.
ಡೈರೆಕ್ಟರ್ ಅವರ ಕೆಲಸವನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದು ಕೂಡ kiran raj ಅವರ ಪಾತ್ರ ಆ, ಸಮೀಕ್ಷಾ ಅವರ ಆಕ್ಟಿಂಗು ರಾಧ್ಯ ಅವರ ಆಕ್ಟಿಂಗು ಹಾಗೆ ನಮ್ಮ ಪೊಲೀಸ್ ಅವರ ಆಕ್ಟಿಂಗು ಪ್ರೊಡ್ಯೂಸರ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ. ಚೆನ್ನಾಗಿದೆ. ಚೆನ್ನಾಗಿದೆ. ಚೆನ್ನಾಗಿದೆ. ಚೆನ್ನಾಗಿದೆ. ಚೆನ್ನಾಗಿದೆ, ಅವ್ರ ಆಕ್ಟಿಂಗ್ ಚೆನ್ನಾಗಿದೆ.
ಟೋಟಲ್ ಆಗಿ ಯಾಕೆ ಚೆನ್ನಾಗಿದೆ ಅಂತ ಹೇಳಿದ್ರೆ ಈ ಸಿನಿಮಾ
ಚೆನ್ನಾಗಿದೆ. ಚೆನ್ನಾಗಿದೆ.
ಓಕೆ, ಟೋಟಲ್ ಆಗಿ ಸಿನಿಮಾ ತುಂಬಾ ಚೆನ್ನಾಗಿದೆ. ಆ, ನಾವೆಲ್ಲರೂ ತುಂಬಾ ಎಂಜಾಯ್ ಮಾಡಿದ್ವಿ. ಅದ್ರಲ್ಲಿ ನಮ್ಮ ಮೇನ್ ನಮ್ಮ ನೋಡಿ ಸೂರ್ಯ ಕುಂದಾಪುರ ಅವರು ಕೂಡ ಇದ್ದಾರೆ, ಮಿಂಚ್ತಾ ಇದ್ದಾರೆ. ಸಿನಿಮಾ ಚೆನ್ನಾಗಿತ್ತು. ಒಂದು ಟೋಟಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಪ್ರೊಡ್ಯೂಸರ್ ಇಂದ ಹಿಡಿದು ಡೈರೆಕ್ಟರ್ ಎಲ್ಲ ಸ್ವಲ್ಪ ಕರಾವಳಿಯ ಸೊಗಡು ಆ, ನಮ್ ಕಡೆಯವರು, ಅದೊಂದು ತುಂಬಾ ಖುಷಿ ಇದೆ. ಆ, ಚೆನ್ನಾಗಿತ್ತು, ನಾನಂತ ಎಂಜಾಯ್ ಮಾಡಿದೆ. ಆಮೇಲೆ kiran raj ಅವರು ಆಕ್ಟಿಂಗ್ ತುಂಬಾ ಸಖತ್ತಾಗಿ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲೂ ಓವರ್ ಅಂತ ಅನ್ಸಿಲ್ಲ, ತುಂಬಾ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ.
ನಾನು ಸ್ವಲ್ಪ ಮಾತಾಡ್ತೀನಿ.
ಅದು ತುಂಬಾ ಇಷ್ಟ ಆಯ್ತು. ಆ, ಸಮೀಕ್ಷಾ ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ರಾಜ್ ಅವರು ಇರ್ಬೋದು, ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಟೋಟಲ್ ನಿಮ್ಮ ಹಾ?
ನಾನು ಸ್ವಲ್ಪ ಮಾತಾಡ್ತೀನಿ. ನಾನು kiran raj ಅವ್ರ ಫ್ಯಾನು, ಸೊ ತುಂಬಾ ಖುಷಿ ಆಯ್ತು. ಸಾರಿ, ನಾನು ಅವ್ರ ಕನ್ನಡತಿಯಿಂದಾನು ನಾನು ಅವ್ರಿಗೆ ದೊಡ್ಡ ಫ್ಯಾನು. ಅವ್ರನ್ನ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಕ್ಕೆ ತುಂಬಾ ಖುಷಿ ಆಗ್ತಿತ್ತು. ಅಂಡ್ ಕನ್ನಡ ಸಿನಿಮಾಗಳು ಇತ್ತೀಚೆಗೆ ತುಂಬಾ ಚೆನ್ನಾಗಿ ಅವರ ಕ್ವಾಲಿಟಿಯನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ಅಂಡ್ ದಯವಿಟ್ಟು ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾ ನೋಡಿ ಗೆಲ್ಸಿ. ಬರೀ ಮನೇಲಿ ಕುತ್ಕೊಂಡು ಕನ್ನಡ ಕನ್ನಡ ಅನ್ನೋದಲ್ಲ, ಥಿಯೇಟರ್ಗೆ ಬಂದ ಮೇಲೆ ನಮ್ಮ ಕನ್ನಡ ಸಿನಿಮಾ ಅಂತ ನಾವು ಪ್ರೋತ್ಸಾಹಿಸ್ಬೇಕು. ಆರ್ಟಿಸ್ಟ್ಗಳಾಗಿ ನಾವೆಲ್ಲರೂ ಬಂದು ನಮ್ಮ ಜೊತೆ ಮತ್ತೊಂದು ಮತ್ತೊಂದಷ್ಟು ಕಲಾವಿದರನ್ನ ಪ್ರೋತ್ಸಾಹಿಸಿದೀವಿ. ಸೊ ದಯವಿಟ್ಟು ಅಭಿಮಾನಿಗಳನ್ನ ಕೇಳ್ಕೊತಾ ಇದೀವಿ, ಆ, ನಿಮ್ಮ ತಾಳ್ಮೆಗೆಲ್ಲ ಕಡಿವಾಣ ಹಾಕಿ ಟಿವಿಲಿ ಬಂದಾಗ ನೋಡ್ಕೊಳ್ಳೋಣ, ಅದನ್ನೆಲ್ಲ ಬಿಟ್ಬಿಟ್ಟು ಥಿಯೇಟರ್ಗೆ ಬನ್ನಿ ದಯವಿಟ್ಟು. And kiran raj sir, please ನೀವು ದಯವಿಟ್ಟು ಲಾಸ್ಟ್ ಅಲ್ಲಿ ಸಾಯೋ ಕ್ಯಾರೆಕ್ಟರ್ ಎಲ್ಲ ಮಾಡ್ಬೇಡಿ, ನಮಗೆ ನೋಡಕ್ಕೆ ಬೇಜಾರಾಗೋಯ್ತು ನನಗೆ.
ಇದನ್ನ ಇದನ್ನ ಹಾಕ್ಬೇಡಿ, ಯಾಕಂತ ಹೇಳಿದ್ರೆ ಜನ ಸಿನಿಮಾ ನೋಡಿಯೇ ಗೊತ್ತಾಗ್ಬೇಕು, ಎಲ್ಲ ಕತೆ ಬಿಟ್ಕೊಡ್ತಾರೆ ಅವರು.
ಅವ್ರು ಎಡಿಟ್ ಮಾಡ್ಕೋತಾರೆ, ನಿಂಗೆ ಯಾಕೆ ಸುಮ್ನೆ ಇಲ್ಲಿ ಜಗಳ ಮಾಡ್ತಾರೆ? Thank you. ಮಾಡಲ್ವಾ ಅಣ್ಣ? ಫಸ್ಟಿಂದ ಮಾತಾಡ್ತೀನಿ ಬೇಕು. ಗಮನ ಇಲ್ಲ ಅದೇನಾ?
ಮಾತಾಡಿ ಮಾತಾಡಿ.
Love you kiran raj sir, thank you.
Sir. ಅದರಲ್ಲೂ kiran raj sir, ನಿಮ್ದಂತೂ ಮಾಸ್ ಎಂಟ್ರಿ ಬ್ಯೂಟಿಫುಲ್, ಸಕ್ಕತ್ತಾಗಿದೆ sir. Sir first of all ನಿಮ್ಗೆ ಕಂಗ್ರಾಟ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಕಂಗ್ರಾಚುಲೇಷನ್ ಸರ್, ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ ಸರ್. ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ಡೈಲಾಗ್ಸ್ ಆಗಿರ್ಬೋದು, ಸ್ಕ್ರೀನ್ ಪ್ಲೇ ಆಗಿರ್ಬೋದು, ತುಂಬಾ ಎಕ್ಸಲೆಂಟ್ ಆಗಿ ಬಂದಿದೆ ಸರ್. ಕಂಗ್ರಾಚುಲೇಷನ್ ಸರ್, ಒಳ್ಳೇದಾಗಲಿ.
ಅದ್ರಲ್ಲೂ ನಮ್ಗೆ ಇಷ್ಟ ಆಗಿದ್ದು ಅವರೊಬ್ಬ ಪಾತ್ರ. ಹ್ಮ್
ಚೆನ್ನಾಗಿದೆ. Please come, please come.
ಇವ್ರು ಮುಂದೆ ಬಂದ್ರೆ ಇನ್ನೂ ಚೆನ್ನಾಗಿದೆ.
ಅಯ್ಯೋ ಚೆನ್ನಾಗಿದೆ.
ಚೆನ್ನಾಗಿದೆ. Thank you, all the best.
Thank you, thank you. All the best Ronny, all the best.
Thank you.
Thank you.
ನೀವು ಬಂದಿರೋದು ಇನ್ನೂ ಚೆನ್ನಾಗಿದೆ.
ಚೆನ್ನಾಗಿದೆ.
ಎಲ್ರಿಗೂ ನಮಸ್ಕಾರ. ronny, ಆ, ಇದು ಎಲ್ಲ ನನ್ನ ಜೊತೆ ಕೆಲಸ ಮಾಡಿದವರೇ ಎಲ್ಲರೂ. ಗುರು gurutej shetty ಸಿನಿಮಾ ಟೆಕ್ನಿಕಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮೇಕಿಂಗ್ ತುಂಬಾ ಆ, ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಮೊದಲು ಕೋಲಾರ್ ನೀವೆಲ್ಲ.
ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸ್ಟಿಲ್ ಫೋಟೋಗ್ರಾಫರ್ ಆಕ್ಚುಲಿ ಅವರು. ಇವಾಗ ಈ ಇದು ಫಸ್ಟ್ ಸಿನಿಮಾ ಅಲ್ವಾ? ಆ, ತುಂಬಾ ಚೆನ್ನಾಗಿ ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಆ, ತುಂಬಾ ಕನ್ನಡ ಇಂಡಸ್ಟ್ರಿಗೆ ತುಂಬಾ ಬಳಕೆ ಆಗ್ತಾರೆ ನೆಕ್ಸ್ಟ್ ರಾಘವೇಂದ್ರ ಕೋಲಾರ್ ಅವರು. ಆ, kiran raj ಅವರಲ್ಲಿ ಒಂದು ಒಳ್ಳೆ ಪೊಟೆನ್ಷಿಯಲ್ ಇದೆ. ಆ, ನಿಜವಾಗ್ಲೂ ಆ, ಅವ್ರ ಸೀರಿಯಲ್ಗಳಲ್ಲೆಲ್ಲ ತುಂಬಾ ಒಳ್ಳೆ ಸ್ಕೋರು, ಆಮೇಲೆ ಒಳ್ಳೆ ಹೆಸರು ಮಾಡಿದ್ದಾರೆ. ಆ, ಇವಾಗ ಸಿನಿಮಾಗೆ ಬಂದು ಆ, ಒಂದು ಒಳ್ಳೆ ಹೆಸರು ಮಾಡ್ತಾ ಇದ್ದಾರೆ. ಆ, ಒಬ್ಬ ಒಳ್ಳೆ ಹೀರೋ ಮಟೀರಿಯಲ್ ಅಂತೂ kiran raj ಅವರು ಆಗೇ ಆಗ್ತಾರೆ ಡೆಫಿನೆಟ್ ಆಗಿ. ಆ, ಒಂದು ಒಳ್ಳೆ ಫ್ಯೂಚರ್ ಇದೆ ಅವ್ರಿಗೆ. ಆ, ಆಯ್ಕೆಗಳು ತುಂಬಾ ಚೆನ್ನಾಗಿರ್ಬೇಕು ಮುಂದೆ ಮುಂದೆ ಹೋಗ್ತಾ. ಆ, ಈ ಸಿನಿಮಾ ಇವಾಗ ಏನು ಎರಡನೇ ವಾರಕ್ಕೆ ಕಾಲಿಡ್ತಾ ಇದೆ. ಆ, ತುಂಬಾ ನಮ್ಮ ಪ್ರೊಡ್ಯೂಸರ್ಗೆ ತುಂಬಾ thanks ಹೇಳ್ತೀನಿ. Because ಏನಂತಂದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ತರದ್ದೊಂದು ಪರಿಸ್ಥಿತಿಯಲ್ಲಿ ಆ, ಇಷ್ಟು ಒಂದು ಒಳ್ಳೆ ಖರ್ಚು ಮಾಡಿ ಆ, ಒಂದು ಒಳ್ಳೆ ಟೀಮ್ ಮೇಲೆ ನಂಬಿಕೆ ಇಟ್ಟು ಸಿನಿಮಾ ಮಾಡಿದ್ದಾರೆ. ನಿಜವಾಗ್ಲೂ ಅವರಿಗೆ ಇಡೀ ಇಂಡಸ್ಟ್ರಿನೇ thanks ಹೇಳಬೇಕು. Because ಇಂಥ ಪರಿಸ್ಥಿತಿಯಲ್ಲಿ ಇಷ್ಟು ದೊಡ್ಡ ಖರ್ಚು ಮಾಡಿಕೊಂಡು ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಮೇಕಿಂಗ್ ಸಿನಿಮಾನ ಡೆಫಿನೆಟ್ ಆಗಿ ಮಾಡಿದ್ದಾರೆ. ಡೈರೆಕ್ಟರ್ಗೆ, ಆಮೇಲೆ ಹೀರೋಯಿನ್ಸು, ಇಡೀ ಟೀಮ್ಗೆ ಒಳ್ಳೇದಾಗ್ಲಿ. ಬಾಲ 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 ಅನಿಲ್ ಯಾದವ್ ನಮ್ಮ ನಮ್ಮ ಸಿನಿಮಾದಲ್ಲೂ ಮಾಡ್ತಾ ಇದ್ದಾನೆ. ಈ ಸಿನಿಮಾದಲ್ಲಿ ಸೆಕೆಂಡ್ ಹಾಫ್ ಅಲ್ಲಿ ಒಂದು ಸೀನ್ ಬರುತ್ತೆ. ನಿಜವಾಗ್ಲೂ ಥಿಯೇಟರ್ ಅಲ್ಲಿ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿ ನಗಿಸ್ತಾನೆ ಅವನು. ಇಡೀ ಟೀಮ್ ಒಳ್ಳೇದಾಗ್ಲಿ, ಆ, ನಮ್ಮ ಶೆಟ್ರಿಗೆ ಒಳ್ಳೇದಾಗ್ಲಿ, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಲಿ. Okay, thank you.
ಎಲ್ಲಿಂದ ಸ್ಟಾರ್ಟ್ ಮಾಡಿ ಯಾವ್ಯಾವ ಐಟಮ್ ಚೆನ್ನಾಗಿದೆ, ಯಾವ್ಯಾವ ಮೇನ್ ಮೇನ್ ಎಲಿಮೆಂಟ್ಸ್ ಯಾವ್ದು ಹೇಳ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಫ್ರಮ್ the starting start ಮಾಡಿದ್ರೆ ಡಿ ಒ ಪಿ ವರ್ಕ್ ಚೆನ್ನಾಗಿದೆಯಾ ಅಂತ ಹೇಳ್ಬೇಕಾ, ಇಲ್ಲ ಡೈರೆಕ್ಟರ್ದು ವರ್ಕ್ ಡೈರೆಕ್ಷನ್ ಚೆನ್ನಾಗಿದೆಯಾ ಅಂತ ಹೇಳ್ಬೇಕಾ, ಆಮೇಲೆ ಅಲ್ಲಿಂದ ಬಂದು ನಮಗೆ ಆಕ್ಷನ್ ಬ್ಲಾಕ್ಗಳು ಚೆನ್ನಾಗಿದೆಯಾ ಅಂತ ಹೇಳ್ಬೇಕಾ, ಅಥವಾ ಮೂರ್ ಮೂರು ಜನ ಹೀರೋಯಿನ್ಗಳು ಅವ್ರದ್ದು ಎಲ್ಲಾನು ಇಟ್ಕೊಂಡು ಮೇನ್ ನನಗೆ ನಮ್ಮ ಜಡೇಶ್ವರು ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಹೇಳ್ತಾ ಇದ್ರು, ಸರ್ ಪ್ರತಿ ಫ್ರೇಮಲ್ಲೂ ಪ್ರೊಡ್ಯೂಸರ್ ಕಾಣ್ತಾವ್ರೆ, ಪ್ರೊಡ್ಯೂಸರ್ ಕಾಣ್ತಾವ್ರೆ. ಇಷ್ಟೊಂದು ಖರ್ಚು ಮಾಡಿ ಇಷ್ಟೊಂದು ಖರ್ಚು ಮಾಡಿ ನಮ್ಮ ಡೈರೆಕ್ಟರ್ ಇಷ್ಟೊಂದು ಖರ್ಚು ಮಾಡಿ ಆ, ದಯವಿಟ್ಟು ಆ, ಈ ಚಿತ್ರಕ್ಕೆ ನಾನು ಆಕ್ಚುಲಿ ಒಂದು ಐದಾರು ಸಲ ಹೇಳಿದ್ದೆ ಡೈರೆಕ್ಟರ್ ಬಗ್ಗೆ, ಟ್ರೈಲರ್ ರಿಲೀಸ್ ಆದ ದಿನನೇ, ಏನು ಇಷ್ಟೊಂದು ಬಜೆಟ್ ಮಾಡೋರಲ್ಲ ಈ ಸಿನಿಮಾಗೆ, ಎಷ್ಟಾಗಿರ್ಬೋದು ಇಂತೆಲ್ಲ ನಾವು ನಮ್ಮ ಟೀಮೆಲ್ಲ ನಾವು ಮಾತಾಡ್ಕೊಂಡಾಗ ಅವಾಗ ಗೊತ್ತಾಗಿದ್ದು ಈ ಸಿನಿಮಾಗೆ ಏನಕ್ಕೆ ಖರ್ಚಾಯ್ತು ಅಂತ ಅಂದ್ಬಿಟ್ಟು. ದಯವಿಟ್ಟು ನಾವೆಲ್ಲ ಹೇಳೋದ್ಕಿಂತ ಹೆಚ್ಚಾಗಿ ನೀವೆಲ್ಲ ಬಂದು ನೋಡಬೇಕು ಸಿನಿಮಾಗಳನ್ನ. ಒಂದು ಭೀಮಾ, ಒಂದು ಕೃಷ್ಣ ಪ್ರಣಯ ಸಖಿ ಆದ್ರೆ ಮಾತ್ರ ಸಾಕಾಗಲ್ಲ, ದಯವಿಟ್ಟು ಒಂದು ಮತ್ತೊಂದು ronny ಆಗ್ಬೇಕು, ಇನ್ನೊಂದು ಇನ್ನೊಂದು ಸಿನಿಮಾಗಳು ಬಂದಾಗ್ಲೇನೆ ನಮ್ಮ ಇಂಡಸ್ಟ್ರಿ ಇವತ್ತು ಆ, ಬೇರೆ ಲೆವೆಲ್ಗೆ ಹೋದ ವರ್ಷ ಇತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ವರ್ಷ ಈ ರೀತಿ ಇತ್ತು, ನೆಕ್ಸ್ಟ್ ವರ್ಷ ಇನ್ನೂ ಚೆನ್ನಾಗಾಗುತ್ತೆ ಅಂತ ಅಂದ್ರೆ ಒಂದು ಭೀಮಾ, ಒಂದು ಕೃಷ್ಣ ಪ್ರಣಯ ಸಖಿ ಜೊತೆಗೆ ಒಂದು ronny ಸೇರ್ಕೊಳ್ಳಿ ಅಂತ ಸರ್. Thanks. ಆಮೇಲೆ kiran raj ಅವ್ರಿಗೆ ಆಲ್ the best sir. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣ್ತಿದೆ.
ಗುರುತೇಜ್, ನಿಮಗೆ ಗುರುತೇಜ್ ಗುರುವೇಂದ್ರ ಅಂತ ಪರಿಚಯ ಕೇಳಿಸುತ್ತಲ್ವಾ?
ಏನು ಹೇಳಿ ಹೇಳಿ ಏನೋ ಒಂದು ಹೇಳಿ, ನನ್ನ ಹೆಸರು ಹೇಳಿದ್ರೆ ಗೊತ್ತಾಗುತ್ತೆ.
ಸೊ ಗುರುವೇಂದ್ರ, ನಾವು ಆ, ಗುರುವೇಂದ್ರ.
ಡೈರೆಕ್ಟರ್ ಸ್ವಲ್ಪ ಕೌಂಟರ್ ಡೈಲಾಗ್ ಕೊಡ್ತಾರೆ.
ಸೊ ನನಗೆ ಡೈರೆಕ್ಟರ್ ಮೇಲೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಇವ್ರ ಜೊತೆ ನಾನು ಅಸಿಸ್ಟೆಂಟ್ ಆಗಿನೂ ನಾನು ಮಾಡಿದ್ದೆ. ಕಲ್ತು ಡೈಲಾಗ್ ಕಲ್ತು ಡೈಲಾಗ್ ಬರ್ದಿದ್ವಿ ರುದ್ರ ತಾಂಡವದ ಇಬ್ಬರು ಇದರಲ್ಲಿ.
ಅಸಿಸ್ಟೆಂಟ್ ಏನಲ್ಲ.
ಅಲ್ಲಿಂದ ಜರ್ನಿ ಶುರು. ಸೊ ನನಗೆ ಇವ್ರದ್ದು ಫೈವ್ ಜಿ ಬಡ್ಡೀಸ್ ಮತ್ತೆ ಇವು ಅವ್ರ ಮೂರು ಕಳೆದ ಮೂರು ಸಿನಿಮಾಗಳಿಂತ ಇದು ಟ್ರೈಲರ್ ಬಿಟ್ಟಾಗೆ ನನಗೊಂದು ಶಾಕ್ ಆಯ್ತು. ನಾನು ಇಮಿಡಿಯೇಟ್ ಸಾರ್ ಫೋನ್ ಮಾಡಿದೆ, ಸರ್ ಏನು ಸರ್ ಇದು ಮೇಕಿಂಗು ಈ ಥರ ಮಾಡಿದಿರಲ್ಲ ಅಂತ. ನನಗೆ ಆ ಟ್ರಾನ್ಸ್ ಇದೆ ಅಲ್ಲ, ಅದು ತುಂಬ ಇದು ಕೊಡ್ತು. ಅಂದರೆ ಅವರಲ್ಲಿ ಸ್ಟಾರ್ಟಿಂಗಿಂದ ಅದೊಂದು ಫೈರ್ ಇತ್ತು, ಈ ಸಿನಿಮಾ ನಾನು ಏನೋ ಮಾಡ್ಬೇಕನ್ನೋದು. ಸೊ ಅದೇ ಈ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ತಿದೆ. ಸೊ ಅದ್ರ ಜೊತೆಗೆ ಕೈ ಜೋಡಿಸಿದ್ದೆ ಹೀರೋ. ನನಗೆ ಒಂದು ಖುಷಿ ಏನಂತಂದ್ರೆ ಕನ್ನಡದಲ್ಲಿ ಹೀರೋಗಳ ಅಭಾವ ಇದೆ. ಸೊ ಒಂದ್ ಇನ್ನೊಬ್ರು ಸೇರಿದ್ರು ಒಂದು ಹೀರೋಗಳ ಲಿಸ್ಟ್ಗೆ ಅಂತ.
ಸರಿನಾ?
ಹಾ ಪಕ್ಕ. ಯಾಕಂದ್ರೆ ಆ, ಒಂದ್ ಸೀನಲ್ಲಿ ಅಮ್ಮ ಅದು ಆಡಿ ಆಡಿಷನ್ ಸೀನಲ್ಲಿ ಒಂದ್ ಕಣ್ಣಲ್ಲಿ ಅದು ತುಂಬಾ ನನ್ಗೆ ನನಗೂ ಎಮೋಷ್ನಲ್ ಆಗ್ತದೆ ಅದು. ಯಾಕಂದ್ರೆ ಸಿಚುವೇಶನ್ ಇಲ್ಲ, ಆದ್ರೂ ಆ ಥರ ಸೀನ್ ನನಗೆ ಇಷ್ಟ ಆಯ್ತು. ಆಲ್ the best, ನಿಮ್ಗೂ ಚೆನ್ನಾಗಿ ಮತ್ತೆ ಪ್ರೊಡ್ಯೂಸರ್, ಸಿನಿಮಾಟೋಗ್ರಫರ್ ತುಂಬಾ ಅಂದ್ರೆ ಪ್ರತಿಯೊಂದು ಹಂತದಲ್ಲೂ ಎಲ್ಲರೂ ಶ್ರಮ ವಹಿಸಿ ಮಾಡಿದ್ದಾರೆ. ಆ, ಇದು ನಮಗೂ ಟ್ರೈಲರ್ ನೋಡಿದಾಗ ಸ್ವಲ್ಪ ಮಾಸ್ ಸಿನಿಮಾ ಅನ್ಕೊಂಡು ಇಲ್ಲಿ ನೋಡಿದ್ಮೇಲೆ ಲವ್ ಸ್ಟೋರಿ ಇದೆ, ಫ್ಯಾಮಿಲಿ ಡ್ರಾಮಾ ಇದೆ. ಸೊ ಎಲ್ಲರೂ ಫ್ಯಾಮಿಲಿ ಎಲ್ಲರೂ ಫ್ಯಾಮಿಲಿ ಅಂದ್ರೆ ಮಕ್ಕಳು ಸಮೇತ ನೋಡುವಂಥ cinema. So action entertainment pack cinema. ಎಲ್ಲರೂ ಸಪೋರ್ಟ್ ಮಾಡಿ. ಯಾಕಂದ್ರೆ ಕನ್ನಡ ಸಿನಿಮಾ ಚೆನ್ನಾಗಿ ಬರ್ತಾ ಇದಾವೆ, ಅದ್ರ ಮಧ್ಯದಲ್ಲೇ ಎಷ್ಟೋ ಒಳ್ಳೆ ಸಿನಿಮಾಗಳು ಕಳೆದೋಗ್ಬಿಡುತ್ತೆ. ಅದೇ ಥರ ಈ ಸಿನಿಮಾನ ಕಳೆದೋಗ್ಬಾರ್ದು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. Thank you.
Ronny cinema ಈಗ ತಾನೇ ನೋಡಿ ಆಚೆ ಬರ್ತಾ ಇದೀವಿ. ಬಟ್ ನಾನು ಇರೋದು ಹೇಳ್ಬೇಕಾದ್ರೆ, ಆಫ್ಟರ್ ಭೀಮಾ, ಕೃಷ್ಣ ಪ್ರಣಯ ಸಖಿ ಆದ್ಮೇಲೆ ಈ ಲೆವೆಲ್ ಒಂದು ಮೇಕಿಂಗ್ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿ ಬರ್ತದೆ ಅಂದ್ರೆ ಅಂದ್ರೆ ಎಲ್ಲರೂ ಏನಂದ್ರೆ ಈಗ ಹೊಸಬ್ರ ಸಿನಿಮಾ ಬರ್ತಾ ಇದೆ, ಹೋಗ್ತಾ ಇದೆ ಅನ್ನೋ ಲೆಕ್ಕದಲ್ಲಿದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದೀನಿ, ಈ ಸಿನಿಮಾ ಬೇರೆ ಲೆವೆಲ್ ಮೇಕಿಂಗು, ಪರ್ಫಾರ್ಮೆನ್ಸ್ ಆಗ್ಬೋದು, ಪ್ರತಿ ಕ್ಯಾರೆಕ್ಟರ್ಸು. ಅಂದ್ರೆ ಸಿನಿಮಾ ನಾವು ಕೂತ್ಕೊಂಡು ನಿಜ ನಾನು ಶೋ ಬರೋವಾಗ ನನಗೆ ಕಾಲು ನೋವಿತ್ತು, ನೋಡೋಣ ಬೇಡವಾ, ಒಂದು ಹತ್ತು ನಿಮಿಷ ಇತ್ತು ಹೋಗೋಣ ಅಂತ ರಿಯಲಿ ನಾನು ಬಂದೆ. ಬಟ್ ಸ್ಟಾರ್ಟಿಂಗ್ ಓಪನಿಂಗ್ ಸೀನ್ ಇಂದ ಡೈರೆಕ್ಟ್ ಕುಣಿಸಿದ್ರು, ಅಪ್ ಟು ಕ್ಲೈಮ್ಯಾಕ್ಸ್ ವರ್ಗೂ ಕೂತ್ಕೊಂಡು ನಿಜವಾಗ್ಲೂ ಸರ್ ವಂಡರ್ಫುಲ್ ಮಾಡಿದೀರಾ. ನಿಜವಾಗ್ಲೂ ಕನ್ನಡ ಸಿನಿಮಾ ದಯವಿಟ್ಟು ಎಲ್ಲ ಬಂದು ಈ ಸಿನಿಮಾನ ಮಿಸ್ ಮಾಡ್ದಂಗೆ ನೋಡಿ. ನಮ್ಮ ಕನ್ನಡದ ಸಿನಿಮಾದಲ್ಲಿ the best making ನನಗೆ ಗೊತ್ತಿದ್ದಂಗೆ ಸುಮಾರು ಸಿನಿಮಾ ಹಿಟ್ಟು ಆಗ್ತಿದಾವೆ, ಬಟ್ ಮೇಕಿಂಗ್ ವೈಸ್ ಆಗ್ಬೋದು, ಪರ್ಫಾರ್ಮೆನ್ಸ್ ವೈಸ್ ಆಗ್ಬೋದು, ನಮ್ಮ ಹೀರೋ ಎಲ್ಲ ಪ್ರತಿ ಸೀನುಗಳಲ್ಲಾಗ್ಬೋದು, ಎಲ್ಲೂ ಒಂದು ಚೂರು ಒಂದು ದೊಡ್ಡ ಬಜೆಟ್ ಸಿನಿಮಾಗೆ ದೊಡ್ಡ ಸಿನಿಮಾಗೆ ಯಾವುದಕ್ಕೂ ಕಮ್ಮಿ ಇಲ್ಲ ಈ ಸಿನಿಮಾ. ನಿಜ ಬರೋ ಪ್ರತಿಯೊಬ್ಬರಿಗೂ ನೀವು ಏನು ಬೇಜಾರಾಗ್ದಂಗೆ ಸಿನಿಮಾ ನೋಡ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಹೋಗ್ತೀರಾ. ಇದೊಂದು ಮಾತ್ರ ಹೇಳ್ತೀನಿ, ಎಲ್ಲ ಕನ್ನಡ ಸಿನಿಮಾಗಳಲ್ಲಿ ಇವಾಗ ಜನ ಬಂದು ಆಡಿಯನ್ಸ್ ನೋಡ್ತಾರೆ, ದಯವಿಟ್ಟು ಈ ಸಿನಿಮಾಗೆ ಬಂದು ನೋಡಿ ಸಪೋರ್ಟ್ ಮಾಡಿ. ಯಾಕಂದ್ರೆ ಈಗ ಒಂದು ಆರ್ಟಿಸ್ಟ್ ಸಿನಿಮಾನ ಇಷ್ಟು ಬಜೆಟ್ ಹಾಕಿ ಒಂದು ಇಷ್ಟು ಇದು ಮಾಡಿದಾಗ, ನಾವು ಈ ತರ ಸಿನಿಮಾಗಳನ್ನ ಎಂಕರೇಜ್ ಮಾಡಿದಾಗ ಇನ್ನೂ ಸಾಕಷ್ಟು ಕಲಾವಿದರಿಗೆ ಒಂದು ನಾವು ಇದು ಮಾಡ್ದಂಗೆ ಆಗತ್ತೆ.
ಆ, ನಮ್ಮ ಇಂಡಸ್ಟ್ರಿ ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಬೆಳ್ದಂಗಾಗತ್ತೆ. ದಯವಿಟ್ಟು ಎಲ್ಲ ಬಂದು ronny ಸಿನಿಮಾ ನೋಡಿ. ಯಾಕಂದ್ರೆ ರಿಯಲಿ ನನಗೆ ನಾನು ತುಂಬಾ ಕಮ್ಮಿ ಬೈಟ್ಸ್ ಕೊಡೋದು ಸಿನಿಮಾದಲ್ಲಿ. ನನಗೆ ಇಷ್ಟ ಆದ್ರೆ ಮಾತ್ರ ಬಂದು ಬೈಟ್ಸ್ ಕೊಡ್ತೀನಿ. ಬಟ್ ಈಗ ronny ಗೆ ಬಂದಿದ್ದು ನನಗೆ ಇಷ್ಟ ಆಗಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಬಂದು ಸಿನಿಮಾ ನೋಡಿ.
ಎಲ್ರಿಗೂ ನಮಸ್ಕಾರ. ನಾನು ಭೂಮಿ ಶೆಟ್ಟಿ. ಆ, ಈಗಷ್ಟೇ ronny ಸಿನಿಮಾನ ನೋಡ್ಕೊಂಡ್ ಬಂದೆ. ಆ, ಖಂಡಿತವಾಗ್ಲೂ ಆ, ronny ಸಿನಿಮಾ ಒಂದು ಕನ್ನಡ ಚಿತ್ರರಂಗಕ್ಕೆ ಭರವಸೆ ನೀಡುವಂತಹ ಸಿನಿಮಾ. ಸೊ ನಾನು ಮೊದಲನೇದಾಗಿ ಇಡೀ ತಂಡಕ್ಕೆ ನನ್ನ ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಸೊ ಪ್ರತಿಯೊಂದು ಪಾತ್ರನೂ ಕೂಡ ಡೈರೆಕ್ಟರ್ ಆಗಿರೋರು, ರೈಟರ್ ಆಗಿರುವವರು ಪ್ರತಿಯೊಂದು ಪಾತ್ರಕ್ಕೂ ಅದರದ್ದೇ ಆದಂತಹ ಒಂದು ಕ್ಯಾರೆಕ್ಟರೈಸೇಷನ್ ಬರ್ದಿದ್ದಾರೆ. ಸೊ ಎಲ್ಲಾ ಕ್ಯಾರೆಕ್ಟರು ಕೂಡ ತಮ್ಮ ತಮ್ಮ ಪಾತ್ರಗಳನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. So I wish them all the very best. And Kiran, you have done an amazing job. <laughs> ಪ್ರತಿಯೊಬ್ರು ಕೂಡ, ಸೊ ಪ್ರತಿಯೊಬ್ರು ಕನ್ನಡ ಸಿನಿಮಾನ, ಆ, ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗಳಲ್ಲೇ ಬಂದು ನೋಡಿ. ಆದಷ್ಟು ನಾವು ಕನ್ನಡಿಗರಾಗಿರುವವರು ಕನ್ನಡ ಸಿನಿಮಾಗಳನ್ನ ಥಿಯೇಟರ್ ಅಲ್ಲಿ ಬಂದು ಆ, ಕನ್ನಡ ಸಿನಿಮಾನ ಪ್ರೋತ್ಸಾಹಿಸೋಣ. So thank you so much.
ಆ, ಎಲ್ರಿಗೂ ನಮಸ್ಕಾರ. ಈಗ ಸಾಲು ಸಾಲು ಹಿಟ್ ಸಿನಿಮಾಗಳು ಬರ್ತಾ ಇದೆ. ಕೃಷ್ಣಂ ಪ್ರಣಯ ಸಖಿ ಆಯ್ತು, ಭೀಮಾ ಆಯ್ತು. ಸೊ ಅದೇ ಸಾಲಲ್ಲಿ ಇನ್ನೊಂದ್ ಯಾವ್ದು ಹಿಟ್ ಸಿನಿಮಾ ಅಂತಂದ್ರೆ ronny ಅಂತ ಖಂಡಿತವಾಗ್ಲೂ ಘಂಟಾಘೋಷವಾಗಿ ಹೇಳ್ಬೋದು. Because ಒಂದು ಕಲಾವಿದನಿಗೆ ಫಸ್ಟ್ ಅಟೆಂಪ್ಟ್ ತುಂಬಾನೇ ಮುಖ್ಯ ಆಗಿರುತ್ತೆ. ಸ್ಮಾಲ್ ಸ್ಕ್ರೀನ್ ಅಲ್ಲಿ ಅವ್ರದ್ದೇ ಆದಂತ ಫ್ಯಾನ್ ಬೇಸ್ ನ ನಮ್ಮ ಕನ್ನಡತಿ ಫೇಮ್ ಕಿರಣ್ ಅವರು ಸಂಪಾದನೆ ಮಾಡಿದ್ರು. ಬಟ್ ಅದನ್ನ ಮೇಂಟೈನ್ ಮಾಡಿ ಒಂದು ಬಿಗ್ ಸ್ಕ್ರೀನ್ಗೆ ತಗೊಂಡ್ಬರುವಂತಹ ಹಸಿವು, ಚಾಲೆಂಜ್, ಡೆಡಿಕೇಶನ್ ಖಂಡಿತವಾಗ್ಲೂ ಕಾಣಿಸುತ್ತೆ. Because ಎರಡು ಪಾತ್ರದಲ್ಲಿ ಆ, ಕಾಣಿಸ್ಕೊಳ್ಳೋದು ತುಂಬಾನೇ ದೊಡ್ಡ ಚಾಲೆಂಜ್. ರಫ್ ಕ್ಯಾರೆಕ್ಟರ್ ಅಷ್ಟೇ ರಫ್ ಅಂಡ್ ಟಫ್ ಆಗಿ ಕಾಣಿಸ್ತಾ ಇದ್ರು, ಅಂಡ್ ಸ್ಮೂತ್ ಕ್ಯಾರೆಕ್ಟರ್ ತುಂಬಾ ಮುದ್ದಾಗಿ ಕಾಣ್ತಾ ಇದ್ರು. ಸೊ ಒಂದು ಪರ್ಫಾರ್ಮರ್ಗೆ ಹೋಲ್ ಅಂಡ್ ಸೋಲ್ ಆಗಿ ಒಂದು ಡೆಬ್ಯೂಟ್ ಸಿನಿಮಾ ಹಿಟ್ ಆಗಿದೆ. ಆಲ್ರೆಡಿ ಎಷ್ಟೊಂದು ಜನದ ಮನಸ್ಸನ್ನ ಗೆದ್ದಿದ್ದಾರೆ. ಸೊ ಕಂಗ್ರಾಚುಲೇಷನ್ಸ್ ಅಂತ ಹೇಳ್ಬೋದು. ಅಂಡ್ ಪ್ರತಿಯೊಂದು ಪಾತ್ರನ ಅಷ್ಟು ನೀಟಾಗಿ ಹೇಳ್ಕೊಂಡು ಹೋಗಿರೋದು I think the talented director Guru sir. ತುಂಬಾ ಹಾರ್ಡ್ ವರ್ಕ್ ಮಾಡಿ, ಆ, ಹಸಿವಿದ್ರೇನೆ ಇಂಥ ಸಿನಿಮಾಗಳು ಬರೋದು ಅಂತ ಪ್ರೂವ್ ಆಗಿದೆ. ಸಿನಿಮಾ ರಿಲೀಸ್ ಆಗೋದು ಒಂದು ದೊಡ್ಡ ಸಕ್ಸಸ್. ಈಗ ಸೆಕೆಂಡ್ ವೀಕ್ಗೆ ಹೋಗ್ತಿರೋದು ಇನ್ನೊಂದು ದೊಡ್ಡ ಅಟೆಂಪ್ಟ್. ಸೊ ಕನ್ನಡಿಗರು ನಮ್ಮ ಕೈಯಲ್ಲಿ ಇನ್ನೊಂದಷ್ಟು ಫಿಫ್ಟಿ ಡೇಸ್ ಎಲ್ಲ ಎರ ಹೊಟ್ಟೋಗಿದೆ ಅಂತ ಮಾತಿದೆ. ದಯವಿಟ್ಟು ಅದು ನಾವು I think ನಾವು ರೀಸ್ಟಾರ್ಟ್ ಮಾಡ್ಬೇಕು. ಅದು ronnyಯಿಂದಾನೇ ಆಗ್ಲಿ. ಹಂಡ್ರೆಡ್ ಡೇಸ್ ಸೆಲೆಬ್ರೇಷನ್ ಫಂಕ್ಷನ್ಗೂ ನಾವೆಲ್ಲರೂ ಇದೇ ರೀತಿ ಸೇರೋ ಅಂತ ಒಂದು ಸಕ್ಸಸ್ ಸಿಗ್ಲಿ. ಕೈ ತುಂಬಾ ದುಡ್ಡು ಹಾಕಿರೋ, ಮನಸ್ಸು ತುಂಬಾ ಹಾರೈಸಿರುವಂತಹ ಪ್ರೊಡ್ಯೂಸರ್ಸ್ಗೆ ಒಳ್ಳೇದಾಗ್ಲಿ. ಸೊ ಪ್ಲೀಸ್ ನಾವೆಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ದುಡ್ಡು ಕೊಟ್ಟು ಸಿನಿಮಾ ನೋಡುವಂತ ಒಂದು ಕಾಲ ಈ ಸಿನಿಮಾ ಇಂದ ಆಗ್ಲಿ. Because ಅಷ್ಟು ಕಷ್ಟಪಟ್ಟಿದ್ದಾರೆ. All the very best. Cinema ಹೋಗಿ ಥಿಯೇಟರ್ ನೋಡಿ, ತುಂಬಾ ಚೆನ್ನಾಗಿದೆ. Because ನನ್ಗೆ ಒಂದು ಡೈಲಾಗ್ ಇಷ್ಟ ಆಗಿದ್ ಯಾವ್ದು, ಪ್ರತಿಯೊಂದು ಡೈಲಾಗು ಅಷ್ಟೇ ಚೆನ್ನಾಗಿದೆ. ನಾನು ಪ್ರೀತಿಸೋದು ಎರಡನೇ, ಒಂದು ಅಮ್ಮನ, ಒಂದು ಸಿನಿಮಾನ ಅಂತ ಹೇಳ್ತಾರಲ್ಲ, so that is very very heart touching. ಅಷ್ಟೇ ಎಮೋಷನಲಿ ನಾವು ಕನೆಕ್ಟ್ ಆಗ್ತೀವಿ.
ಸಿನಿಮಾ ಯಾವ್ದೋ ಒಂದು ಜಾನರು, ಅಂಡರ್ ವರ್ಲ್ಡ್, ಅದ್ ಹೆಂಗೆ ಮರ್ಜ್ ಆಗತ್ತೆ ಅನ್ನೋದು ನಮಗ್ ಖಂಡಿತವಾಗ್ಲೂ ಗೊತ್ತಾಗಲ್ಲ. ಅಷ್ಟು ಸ್ಮೂತ್ ಆಗಿ, because technicians ಅಷ್ಟು ಸ್ಟ್ರಾಂಗ್ ಆಗಿ ಕೆಲಸ ಮಾಡಿದ್ರೆ, ಡಿ ಒ ಪಿ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಇವನ್ ಡಿ ಎ ಆಗಿರ್ಬೋದು, ಎಲ್ಲಾನು ಒಂದು ಸರಿಸಮವಾಗಿ ತೂಗಿಸ್ಕೊಂಡು ಹೋಗಿದ್ದಾರೆ. ಹಿಟ್ ಸಿನಿಮಾ ronny ಅಂತ ಹೇಳ್ಬೋದು. Thank you.
ಆ, ನನ್ನ ಅಪ್ಪಟ ಗೆಳೆಯ kiran raj ತುಂಬಾ ಒಳ್ಳೆ ಸಿನಿಮಾ ಮಾಡಿದ್ದಾರೆ ಗುರು ಸರ್ ಅವರು. ಅಂಡ್ ಒಂದ್ ಸಿನಿಮಾ ಅಂದ್ರೆ ಒಂದು ಡಿಶ್ ಇದ್ದಂಗೆ, ಎಲ್ಲಾ ಇಂಗ್ರೀಡಿಯೆಂಟ್ಸ್ ಕರೆಕ್ಟ್ ಆಗಿ ಅದ್ರ ಒಳಗ್ ಹೋದ್ರೆ ಮಾತ್ರ ಆ ಡಿಶ್ ತುಂಬಾ ಅದ್ಭುತ ಅಂತ ಹೇಳ್ಬೋದು. ಈ ಪರ್ಟಿಕ್ಯುಲರ್ ಡಿಶ್ ತುಂಬಾನೇ ಅದ್ಭುತವಾಗಿದೆ. ನೀವೆಲ್ಲರೂ ಬಂದು ಅದನ್ನ ಟೇಸ್ಟ್ ಮಾಡ್ಬೇಕು, ಆ ಆ ಡಿಶ್ ನ ಹಿಟ್ ಮಾಡ್ಬೇಕು. Because ಒಂದ್ ಸಿನಿಮಾ ಬರೀ ಒಂದ್ ಆಕ್ಟರ್ ಇಂದ ಆಗಲ್ಲ, ಒಂದು ಡೈರೆಕ್ಟರ್ ಇಂದ ಆಗಲ್ಲ, ಕೊರಿಯೋಗ್ರಾಫರ್ ಇಂದ ಆಗಲ್ಲ, ಎಲ್ಲರೂ ಸೇರಿ ತುಂಬಾ ಶ್ರಮೆ ಮಾಡ್ತಾರೆ, ತುಂಬಾ ಆಸೆಗಳು ಇರುತ್ತೆ. ಅವೆಲ್ಲ ಆಸೆಗಳು ನಿ- ಈಡೇರಿಸ್ಬೇಕಂದ್ರೆ all audience need to come to the theatres. Theatres ವಾಪಸ್ ಬನ್ನಿ, ಸೆಲ್ಫೀಸ್ ಹಾಕಿ, ಏನಾದ್ರೂ ಮಾಡಿ, but please call people back. And ನಮ್ಮ ಆಸೆಗಳನ್ನ ತಿ- ಈಡೇರಿಸಿರೋದು ಎಲ್ಲ ನಿಮ್ ಕೈಲೇ ಇರೋದು. ಸೊ ಪ್ಲೀಸ್ ronny ಅಂತ ಸಿನಿಮಾನ ಗೆಲ್ಸ್ಲೇಬೇಕು. ಗೆಲ್ಸಿಲ್ಲ ಅಂದ್ರೆ ನಮ್ ಇಂಡಸ್ಟ್ರಿ ಸೋತೋಗುತ್ತೆ. So thank you so much.
Darshan Surya amazing cinema Ronny, Raghav to Ronny ಸಕ್ಕದಾಗಿ ಮಾಡ್ಯಾರೆ. ಆ ಚೇಂಜ್ ಓವರ್ ತುಂಬಾ ಅಮೇಸಿಂಗ್ ಆಗಿ ತೋರಿಸ್ಯಾರೆ ಡೈರೆಕ್ಟರ್ ಸರ್ ಅಂಡ್ ಪ್ರೊಡ್ಯೂಸರ್ ಅಷ್ಟೇ ಅದ್ಭುತವಾಗಿ ಎಲ್ಲರೂ ಎಲ್ಲರೂ ಸೂಪರ್ ಆಗಿ ಆಕ್ಟ್ ಮಾಡ್ಯಾರೆ. ಒಂದು ಖುಷಿಯಾಗಿದ್ದು ಏನಂದ್ರೆ ಈ ಸಿನಿಮಾದಲ್ಲಿ ಲಾಸ್ಟ್ ಅಲ್ಲಿ ಅಬ್ಸರ್ವ್ ಮಾಡಿರೋ ಎಲ್ಲೋ ಗೊತ್ತಿಲ್ಲ, ಎಂಟೈರ್ ಥಿಯೇಟರ್ ಸೈಲೆಂಟ್ ಆಗೋಯ್ತು ಲಾಸ್ಟ್ ಅಲ್ಲಿ. And most of the people ನನ್ನ ಪಕ್ಕ ನಮ್ಮ ಡೈರೆಕ್ಟರ್ ಎಲ್ಲರಿಗೂ ಒಂದ್ ಆ ಸೀನ್ ನೋಡಿದಾಗ ಏನೋ ಒಂಥರ ಫೀಲ್ ಆಯ್ತು. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಲವ್, ಸಸ್ಪೆನ್ಸ್, ಥ್ರಿಲ್ ಅಂದ್ರೆ ಮೇನ್ ಆಗಿ ಏನಂದ್ರೆ ಒಂದು ಟ್ವಿಸ್ಟ್ ಹೇಗಾಗತ್ತೆ, ಪ್ರತಿಯೊಬ್ರು ಲೈಫ್ ಅಲ್ಲಿ ಎಲ್ಲ ಚೆನ್ನಾಗಿರುತ್ತೆ, ಸಡನ್ ಆಗಿ ಟ್ವಿಸ್ಟ್ ಆಗತ್ತಲ್ಲ, ಆ ಟ್ವಿಸ್ಟ್ ಮೇನ್ ಆಗಿ ಬೇಕಾಗಿರೋ ಪೇಷನ್ಸ್ ಅನ್ಸುತ್ತೆ. ಬಟ್ ಆ ಪೇಷನ್ಸ್ ಡೈರೆಕ್ಟರ್ಗೂ ಇದೆ, ನಿಮ್ಗೂ ಇದೆ. ಒಳ್ಳೇದಾಗ್ಲಿ. And I am hundred percent sure you will rock in Kannada, Tamil, Telugu. Super ಆಗಿದೆ ಸಿನಿಮಾ, ನೋಡಿ ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
ಎಲ್ರಿಗೂ ನಮಸ್ಕಾರ. ಒಂದು ಹದಿನೈದು ಹದಿನಾರು ವರ್ಷದ ಜರ್ನಿಲಿ ಭಾರತ ಚಿತ್ರರಂಗದಲ್ಲಿ ಈ ವರ್ಷದ ಹಿಟ್ ಲಿಸ್ಟಿಗೆ ಸೇರುವಂತ ಒಂದು ಸಿನಿಮಾ ronny. ಇದರಲ್ಲಿ ಯಾವ ಡೌಟು ಇಲ್ವಾ. ಆಮೇಲೆ ಒಂದು ಸೂಕ್ಷ್ಮವಾಗಿ ಹೇಳ್ಬೇಕು ಅಂದ್ರೆ, ನಮ್ಮ ಕನ್ನಡಿಗರಿಗೆ ನಾವು ಈ ಸಿನಿಮಾನ ರಿಕ್ವೆಸ್ಟ್ ಮಾಡೋ ತರ ಇಲ್ವೇ ಇಲ್ಲ. ಈ ಸಿನಿಮಾನ ಪ್ರತಿಯೊಬ್ರು ಬಂದು ನೋಡಿ ಹಿಟ್ ಮಾಡ್ಕೊಡ್ಬೇಕಾಗಿರೋದು ನಮ್ ಜವಾಬ್ದಾರಿ. ಇದು ರಿಕ್ವೆಸ್ಟ್ ಆಗೋದಿಲ್ಲ. ಯಾಕಂದ್ರೆ ಒಂದ್ ಒಳ್ಳೆ ಸಿನಿಮಾ ಬಂದಾಗ ಕನ್ನಡಿಗರು ಬಂದು ನೋಡಿ ಆಶೀರ್ವದಿಸಬೇಕಾಗಿರೋದು ನಮ್ಮ ಕರ್ತವ್ಯ. ಸೊ ಈ ಮೂಲಕ ನಾನೇನ್ ಹೇಳ್ತೀನಿ ಅಂದ್ರೆ, ನಮ್ಮ ಚಿತ್ರರಂಗ ಬೆಳಿಬೇಕು ಅಂದ್ರೆ ನಮ್ಮ ಸಿನಿಮಾಗಳು ಬೆಳಿಬೇಕು. ಒಳ್ಳೊಳ್ಳೆ ಸಿನಿಮಾ ಬರ್ತಾ ಇಲ್ಲ, ಅದಿಲ್ಲ ಇದಿಲ್ಲ, ಅವ್ರ ಹತ್ರ ಕೇಳೋದು ಇವ್ರ ಹತ್ರ, ಇದನ್ನ ಬಿಟ್ಬಿಡೋಣ. ಫಸ್ಟ್ ನಾವು ಬಂದು ಥಿಯೇಟರ್ ಕುತ್ಕೊಂಡು ಸಿನಿಮಾ ನೋಡಿ ನಾವು ಜಡ್ಜ್ ಮಾಡೋಣ. ಆ ಪರಿಸ್ಥಿತಿ ಬರಬೇಕು. ಅದಕ್ಕೆ Ronny one of the step ಆಗ್ಲಿ. ಆ, ನಿಜವಾಗ್ಲೂ ಹೇಳ್ತೀನಿ, ಆ, ಯಾವತ್ತೋ ಒಂದಿನ ಡೈರೆಕ್ಟರ್ ಸರ್ ಹಿಂಗೆ ಮಾತಾಡ್ತಾ ಅಂದ್ರು, ಒಳ್ಳೆ ಪ್ರೊಡ್ಯೂಸರ್ ಸಿಗ್ಬೇಕ್ರಿ, ಒಳ್ಳೊಳ್ಳೆ ಕಂಟೆಂಟ್ ಮಾಡ್ಬೋದು ಅದು ಇದು ಅಂತ ಇದ್ರು. ಅಂತ ಒಳ್ಳೆ ಪ್ರೊಡ್ಯೂಸರ್ ಸರ್ ನೀವಿಬ್ರು. ನಿಜವಾಗ್ಲೂ ಕನ್ನಡ ತಾಯಿ, ನಮ್ಮ ಕನ್ನಡ ಇಂಡಸ್ಟ್ರಿ ಎಲ್ಲಾ ಜನರು ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಕಿರಣ್ ಕಿರುತೆರೆ ನಟ ಅದು ಇದು ಎಲ್ಲ ಕತೆ ಇನ್ಮೇಲೆ ಯಾರು ಹೇಳಕ್ ಕೂಡ್ದು, ಅವರು ಹಿರಿತೆರೆ ನಟ ಆಗೋದಕ್ಕೋಸ್ಕರನೇ ಬಂದಿರೋದು ಅಂತ ಪ್ರೂವ್ ಮಾಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಅವರು ಎಲ್ಲೇ ಹೋದ್ರು ಬೆಳೀತಾರೆ. ಇದು ಸತ್ಯ, ಯಾವತ್ತಿದ್ರು ತಿಳ್ಕೊಳ್ಳಿ, ಎಲ್ಲೇ ಹೋದ್ರು ನೀವು ಬೆಳಿತೀರಾ. The best movie Ronny, ಎಲ್ಲೂ ಬೋರ್ ಆಗಲ್ಲ. ಆಕ್ಷನ್ ಆಗಿರ್ಲಿ, ಕಮರ್ಷಿಯಲ್ ಆಗಿ ನೀವು ನೋಡ್ತೀರಾ, ಆ ಎಡಿಟಿಂಗ್ ಆಗಿರ್ಬೋದು, ಬ್ಯಾಕ್ ಗ್ರೌಂಡ್ ಸ್ಕೋರ್, ರಾಘವೇಂದ್ರ ಅವ್ರ ಬಗ್ಗೆ ಹೇಳಲೇಬೇಕು, ತುಂಬಾ ಚೆನ್ನಾಗಿ ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ನನಗೆ ತುಂಬಾ ಇಷ್ಟ ಆಯ್ತು, ಎಲ್ರಿಗೂ ಇಷ್ಟ ಆಗುತ್ತೆ, ಬಂದ್ ನೋಡಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೈಯದ್ ಇರ್ಫಾನ್. ಮೊದಲನೇದಾಗಿ ನಿಮ್ಗೆಲ್ರಿಗೂ thank you, ಇಷ್ಟು ಒಳ್ಳೆ ಕನ್ನಡ ಸಿನಿಮಾ ಕೊಟ್ಟಿದ್ದಕ್ಕೆ. ಇದ್ ಕಡೆ ಎಲ್ಲ ಗೆದ್ದು ಬಂದಿದ್ದೀನಿ ಅಂದ್ರೆ ಸಿನಿಮಾದಲ್ಲೂ ಅಷ್ಟು ಮಟ್ಟದಲ್ಲಿ ronny ಗೆದ್ದಾಗಿದೆ, ಕನ್ನಡ ಚಿತ್ರರಂಗದಲ್ಲೂ ದೊಡ್ಡ ಮಟ್ಟದಲ್ಲಿ ಗೆಲ್ತಿರೋ ಸರ್. ಪ್ರತಿಯೊಬ್ಬರಿಗೂ ಸರ್, ಸರ್ ನಿಮಗೂ ಕೂಡ ತುಂಬಾ ಒಳ್ಳೆ ಕತೆ ಮಾಡಿದ್ರ. And Raghavendra sir camera super. Prithvi ಇರ್ಬೋದು, ಅನಿಲ್ ಇರ್ಬೋದು, ಬಹಳ ಚೆನ್ನಾಗಿದೆ. ಎಲ್ರಿಗೂ ಒಳ್ಳೇದಾಗ್ಲಿ. ತುಂಬಾ ಒಳ್ಳೆ ಸಿನಿಮಾ. ದಯವಿಟ್ಟು ಎಲ್ಲರೂ ಕನ್ನಡ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ಸಿನಿಮಾನ ಬೆಳೆಸಿ ಹರಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
Thank you.